ಪಾಂಡವಪುರ ಪಟ್ಟಣದ ಪುರಸಭಾ ಸಭಾಂಗಣದಲ್ಲಿ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ನೇತೃತ್ವದಲ್ಲಿ ಪುರಸಭೆ ಸಾಮಾನ್ಯ ಸಭೆ ನಡೆಯಿತು. ಗುರುವಾರ ಬೆಳಿಗ್ಗೆಯಿಂದ ಸಂಜೆವರೆಗೆ ನಿರಂತರವಾಗಿ ನಡೆದ ಸಾಮಾನ್ಯ ಸಭೆಯಲ್ಲಿ ವಿವಿಧ ವಿಷಯಗಳ ಕುರಿತು ಸದಸ್ಯರು ವಿಸ್ತೃತವಾಗಿ ಚರ್ಚೆ ನಡೆಸಿದರು. ಇದೇ ವೇಳೆ ಸಮುದಾಯದ ಅಧಿಕಾರಿ ವನಿತಾ ಅವರನ್ನು ಪುರಸಭೆ ಸದಸ್ಯರು ತರಾಟೆಗೆ ತೆಗೆದುಕೊಂಡರು. ಸದಸ್ಯರ ಗಮನಕ್ಕೆ ತಾರದೆ ಪೌರ ಕಾರ್ಮಿಕರಿಗೆ ತಟ್ಟೆಗಳನ್ನು ವಿತರಿಸಿರುವುದು ಹಾಗೂ ಇತರೆ ಹಲವಾರು ವಿಚಾರಗಳ ಬಗ್ಗೆ ವನಿತಾ ಅವರನ್ನು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಈ ವೇಳೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಹಲವು ವಿಷಯಗಳ ಬಗ್ಗೆ ಚರ್ಚಿಸಿ ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರ ಗಮನಕ್ಕೆ ತಂದು ಕೆಲಸ ಮಾಡಬೇಕು ಎಂದು ಪುರಸಭೆ ಅಧಿಕಾರಿಗಳಿಗೆ ಸೂಚಿಸಿದರು. ಪುರಸಭೆ ಅಧ್ಯಕ್ಷರಾದ ಜ್ಯೋತಿಲಕ್ಷ್ಮಿ ಬಿವೈ ಬಾಬು ಅವರು ಅಧ್ಯಕ್ಷತೆ ವಹಿಸಿದ್ದರು. ಸಾಮಾನ್ಯ ಸಭೆಯಲ್ಲಿ ಉಪಾಧ್ಯಕ್ಷ ಎಲ್ ಅಶೋಕ್, ಮುಖ್ಯ ಅಧಿಕಾರಿ ಸತೀಶ್, ಎಲ್ಲ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಫೈಲ್ಗೆ ನೀವೇ ಸೈನ್ ಮಾಡ್ಬಿಟ್ರಿ. ನಾನು ಬಂದು ಪ್ರಶ್ನೆ ಮಾಡಿದ್ದೀನ? ನನ್ನ ವಾರ್ಡನ್ನು ನನ್ನ ಗಮನಕ್ಕೆ ತಂದೆ, ನನ್ನ ಗಮನಕ್ಕೆ ತಂದಾನೆ ತಗೋ ಚೆಕ್ ಕೊಟ್ರು ಕಣ ಮನೆ. ನನ್ನ ಹೊಟ್ಟೆ ಉರಿಯಲ್ವಣ ಹಂಗಂದ್ರೆ? ಈ ಎಷ್ಟು 2 ತಿಂಗಳಿಂದ, 2 ವರ್ಷದ ಹೇಳ್ತಾರೆ ಕಣಕ್ಕ, 2 ತಿಂಗಳಿಂದ.
5 ವರ್ಷ ಆಗುತ್ತೆ, ಈ ವರ್ಷದಲ್ಲೇ ಕೊಟ್ಟಿಲ್ಲ.
ಐದು ವರ್ಷದ್ದು ಯಾವ ವರ್ಷದ 2 ತಿಂಗಳು ಹೇಳ್ತಾ ಇದ್ದೀನಿ ಕಣಕ್ಕ ನಾನು. ನಮ್ಗೆ ಹೇಳ್ತೀನಲ್ಲ, ನಾನು ಪ್ರಶ್ನೆ ಮಾಡ್ಲಾ ಹಂಗಂದ್ರೆ?
ನಾವು ಕೇಳ್ತಾ ಇರೋದು 2.5 ವರ್ಷ ಸರ್.
ಪ್ರಶ್ನೆ ಮಾಡ್ಲಕ್ಕ?
ನಾವು ಕೇಳ್ತಾ ಇರೋದು ಯಾಕೆ ತಪ್ಪಿಲ್ಲ? ಯಾಕೆ ತಪ್ಪಿಲ್ಲ?
ಹೇಳ್ತೀನಿ ಇರಿ ಸರ್.
ಅಲ್ಲ, ಏನೇ ತಪ್ಪಿಲ್ಲ?
ಯಾವ ತರ ಅಂತ ಹೇಳ್ತೀನಿ ಇರಿ ಸರ್.
ಅಲ್ಲ, ಯಾಕೆ ತಪ್ಪಿಲ್ಲ?
ಈಗ ಹೇಳ್ತೀನಿ ಸರ್.
ಅದೇ ಒಂದು ವರ್ಷಕ್ಕೊಂದ್ಸಲಿ ಕೊಡೋದು.
ಸರ್, ಕೊಡ್ತೀನಿ ಇರಿ ಸರ್. ಕ್ಲಿಯರಿಟಿ ಕೊಡ್ತೀನಿ ಇರಿ ಸರ್.
ಅಲ್ಲಲ್ಲ, ಒಂದ್ ವರ್ಷಕ್ಕೆ ಸರ್, ಈಗ ಬಿಲ್ ಮಾಡಿದ್ರೆ ಒಂದ್ ವರ್ಷಕ್ಕೊಂದ್ಸಲಿ ಕೊಡೋದು ಸರಿನಾ ಸಭೆ ಕ್ರಮ ಅದು?
ಅಧ್ಯಕ್ಷರೇ, ಈಗ ಪ್ರಶ್ನೆ
ಯಾವುದೇ ವಾರ್ಡ್ಗೆ ಏನೇ ಸವಲತ್ತು ಬಂದರೂ ಆ ಮೆಂಬರ್ ಮೂಲಕ ಹೋಗ್ಲಿ.
ಅದನ್ನ CO ಸಾಹೇಬ್ರಿಗೆ ಹೇಳ್ಬೇಕು. ಈ ಒಮ್ಮನಿಗೆ ನಾವು 1,000 ಸರಿ ಹೇಳಿದೀವಿ.
ನಾನು ಹೇಳಿ ನಿಮಿಷ ನಿಮಿಷ ಇರು, ಆಯ್ತಾ? ಎರಡನೇ ವಿಷಯ, ಅವ್ರಿಗೆ ಹೇಳ್ತಿರೋದೇನೋ ಒಂದು ವರ್ಷ ತನಕ ಈಗ ನಿಮ್ಮ
ಇಲ್ಲ ಸರ್, ಅರ್ಜಿ ಕಾಲ್ ಮಾಡಿದ್ದೆ ನಾನು 7ನೇ ತಿಂಗಳಲ್ಲಿ.
ಅವ್ರು ಹೇಳ್ತಿರೋದು ಈಗ ಒಂದು ವರ್ಷದ ಮುಂಚೆ ಮಾಡಿರೋದಂತ ಪರಿಶೀಲನೆ ಮಾಡಿ.
ಸರ್, ಫೈಲ್ ತರಿಸಿ ಸರ್, ಅದನ್ನ ಫೈಲ್ ತರಿಸಿ ಸರ್. ಆಯ್ತು ಸರ್, ಸಭೆಗೆ ಪರಿಸ್ಥಿತಿ ಬೇಡ, ಫೈಲ್ ತರಿಸಿ ಸರ್.
ಮನುಷ್ಯ ಈಗ
ಫೈಲ್ ಪ್ರೊಡ್ಯೂಸ್ ಮಾಡಿ
ಎಷ್ಟು ವರ್ಷ ಆಯ್ತು
ಸರ್. ಫೈಲ್ ಪ್ರೊಡ್ಯೂಸ್ ಮಾಡ್ತಿದ್ದಾರೆ
ಅರೆ ಈಗ ಅದನ್ನ ಸಿ ಈಗ ಸೊಲ್ಯೂಷನ್ ಹುಡುಕ್ಬೇಕು ಈಗ.
ನಾ ಇದೆಲ್ಲ ಸಣ್ಣ ಪುಟ್ಟ ಬೇಡಣ. ಈಗ ನಾನು ಫೋನ್ ಮಾಡ್ತೀನಿ, ಏ ಮಾಡಕ ಯಾಕಕ್ಕ ನಮ್ ಕಡೆಯವರು ಅಂತ. ಇದೆಲ್ಲ ಸಣ್ಣದನ್ನ ದೊಡ್ಡದಾಗಿ.
ಅರೆ
ಇದು ಸಣ್ಣ ಪುಟ್ಟ ವಿಚಾರ ಅಲ್ಲ, ಇದು ಸಣ್ಣ ಪುಟ್ಟ ವಿಚಾರ ಅಲ್ಲ, ಸಣ್ಣ ಪುಟ್ಟ ವಿಚಾರ ಸರ್ ಇದು.
ನಮ್ದು ಹಂಗೆ ಮಾಡ್ತಾರೆ. ಸಣ್ಣ ಪುಟ್ಟ ವಿಚಾರನೇ ಕಣಕ್ಕ ಇದು, ಸಣ್ಣ ಪುಟ್ಟ ವಿಚಾರನೇ.
ಅಣ್ಣ, ಸಣ್ಣ ಪುಟ್ಟ ವಿಚಾರ ಇದು, ಸಣ್ಣ ಪುಟ್ಟ ವಿಚಾರ ಅಲ್ಲ ಇದು.
ನಮ್ಮೂರು ಮಾಡ್ತಾ ಹಂಗಂದ್ರೆ ನಿಮ್ದು ಸಣ್ಣ ಪುಟ್ಟ ವಿಚಾರನೇ.
ಒಂದ್ ವರ್ಷಕ್ಕೆ ಒಂದ್ಸಲಿ ಯಾವ್ದಾದ್ರು ಒಂದು ಸ್ಕೀಮಲ್ಲಿ ನಾವೇನು ದುಡ್ಡಿದ್ರು ಕೂಡ ಒಂದ್ ವರ್ಷಕ್ಕೊಂದ್ಸಲಿ ಕೊಟ್ರೆ ಸಣ್ಣ ಪುಟ್ಟ ವಿಚಾರಗಳ ಇವು, ಸಣ್ಣ ಪುಟ್ಟ ವಿಚಾರಗಳ ಇವು.
ಸಣ್ಣ ಪುಟ್ಟ ಆಯ್ತು. ಈಗ ಹಂಗಂದ್ರೆ ನನಗೆ ಗೊತ್ತಿಲ್ದೇನೆ ನಮ್ದು ರೇಖಾ ಫೋನ್ ಮಾಡ್ಬಿಡ್ತಾರಲ್ಲ, ಅವಾಗ ನಾವೇನ್ ತಡ್ಕೋಬೇಕು?
ಮತ್ತೊಮ್ಮೆ ಇನ್ನೊಂದ್ಸತಿ ಹೇಳ್ತೀನಿ, ನೀವಿಬ್ರು ಮಾತಾಡ್ತಿರೋ ವಿಷಯಗಳು ಈ ಸೆಪರೇಟ್, ಎರಡು ಡಿಫ್ರೆಂಟ್ ವಿಷಯಗಳು ಮಾತಾಡ್ತಿದ್ದೀರಿ, ಅರ್ಥ ಮಾಡ್ಕೊಳ್ಳಿ.
ಏ MLA ಹೇಳ್ತಾ
ನೀ ಹೇಳ್ತಿರೋದು, ಅವ್ರು ಹೇಳ್ತಿರೋದು ಒಂದ್ ವರ್ಷ ಆದ್ಮೇಲೆ ಪೇಮೆಂಟ್ ಮಾಡಿರೋದು ಅಂತ.
ಅಣ್ಣ, ನಂದು 2.5 ವರ್ಷ ಆಗೈತೆ ಕೊಟ್ಟಿ. ನಾನು ಪ್ರಶ್ನೆ ಮಾಡ್ತಾನೆ ಇಲ್ವಣ್ಣ? ರೇಖಾ ಕ್ಯಾನ್ಸರ್ ಪೇಷಂಟು, ನಿಮ್ಮ ಎಲೆಕ್ಷನ್ ಮನೆ ಹತ್ರ ಕರ್ಕೋಗಿ ನಮ್ ಕೈಯಿಂದ ದುಡ್ಡು ಕೊಡ್ಸಿದ್ದೀನಿ, ಕೊಟ್ಟವ್ರ ಬಿಲ್ ಆಗೈತಾ ಕೇಳಿ. ಅದಕ್ಕಿಂತ ಮುಂಚೆ ಈಗ ಲಕ್ಷ್ಮಿ
ಆಯ್ತು, ಈಗ ಆಯ್ತಲ್ವಾ? ಡಿಲೇ ಆಗೈತೆ. ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಯಾಕೆ ಡಿಲೇ ಆಯ್ತೈತೆ?
ಸರ್, ಅಮೃತ ನಗರೋತ್ಥಾನದಲ್ಲಿ ಲ್ಯಾಪ್ಟಾಪ್ಗೆ, ಮನೆ ರಿಪೇರಿಗೆ ಎಲ್ಲ 99.
ಅದೆಲ್ಲ ಮೇಡಮ್, ನಾವು ಕೇಳ್ತಿರೋದು ಹುಷಾರಿಲ್ದೇ ಇರೋರ್ಗೆ ದುಡ್ಡು ಕೊಡಕ್ಕೆ ಏನ್ ಮಾಡಿದ್ದಾರೆ ಇಲ್ಲಿ ಪುರಸಭೆಯಿಂದ?
ಅದೇ ಸರ್, ಆಮೇಲೆ ಅದೇನೆ ಸರ್, ಅಮೃತ ನಗರೋತ್ಥಾನದಲ್ಲಿ ಕಾಮಗಾರಿಗೆ ನಮಗೆ 1 ಕೋಟಿ ದುಡ್ಡು ಕೊಟ್ಟಿದ್ರು. ನಾವು 98 ಇದಕ್ಕೆ 2.5 ವರ್ಷದಲ್ಲಿ ಆಕ್ಷನ್ ಪ್ಲಾನ್ ಮಾಡಿ ಕಳಿಸ್ತೋ ಸರ್. ಆಗ ಸರ್ಜರಿ, ಶಸ್ತ್ರಚಿಕಿತ್ಸೆಗೆ ಪಕ್ಕ ಮನೆ ರಿಪೇರಿಗೆ, ಮನೆ ರಿಪೇರಿಗೆ ಎಲ್ಲ ಕಳಿಸಿದ್ರು ಸರ್. ಅದಕ್ಕೆ ಅನುದಾನ ಟೈಲರಿಂಗ್ ಮಿಷಿನ್ಗೆ ಎಲ್ಲ ಕಳಿಸಿದ್ವಿ ಸರ್. ಅದಕ್ಕೆ ಅನುದಾನ ಬಿಡುಗಡೆ ಆಗಿಲ್ಲ, ಕಾಮಗಾರಿಗೆ ಬಿಡುಗಡೆ ಆಗೈತೆ. ಆ ಶಸ್ತ್ರಚಿಕಿತ್ಸೆಗೆ ಬಂದು ಗಲಾಟೆ ಮಾಡಿದ್ದಕ್ಕೆ ಈ ಸಬ್ಜೆಕ್ಟ್ ಇಟ್ಟು 11ನೇ ತಿಂಗಳಲ್ಲಿ ಸಬ್ಜೆಕ್ಟ್ ಇಟ್ಟು ಅದಕ್ಕೆ ಅಪ್ರೂವ್ ತಗೊಂಡೆ ಸರ್. ಅದಕ್ಕೂ ಕೊಡ್ಬೋದು. ಈ ಸಲನೂ ಶಸ್ತ್ರಚಿಕಿತ್ಸೆ ಹಾಕೊಂಡೆ ಪರಿಶಿಷ್ಟ ಜಾತಿ ಮಾತ್ರ ನಮ್ಗೆ ಅನುದಾನ ಇರೋದು. 7.25ಗೆ ಅನುದಾನ ಇಲ್ಲ ಸರ್. ನಮ್ಗೆ ಈ ಸಲ ಬರೀ 33,000 ಕೊಟ್ಟಿರೋದು, ಹೋದ ಸಲ 80,000 ಕೊಟ್ಟಿದ್ರು. 23 ವಾರ್ಡ್ಗೆ ಹೆಂಗೆ ಹಂಚ್ಲಿ ಸರ್ ನಾನು 33,000 ರೂಪಾಯಿನ?
ಈಗ ಇದನ್ನ ಅವ್ರಿಗೇನಾದ್ರು ಗೊತ್ತಿತ್ತಾ?
ಒಂದೊಂದು ಸಾವಿರ ಗೊತ್ತು ಸರ್, ಗೊತ್ತು ಗೊತ್ತು
ಕಮ್ಯುನಿಕೇಟ್ ಮಾಡಿದೀವಿ ಆಯ್ತಲ್ವಾ?
ಸುಳ್ಳು ಅವ್ರು ಹೇಳ್ತಾರೆ, ಸುಳ್ಳು.
ಎಲ್ಲ ಗೊತ್ತು ಸರ್.
ಈಗ ಪ್ರಾಬ್ಲಮ್ ಅಂದ್ರೆ ನೋಡಿ,
ನಾನು ಮಾತ್ರ ಹೇಳ್ತೀನಿ ಸರ್.
2023ರಲ್ಲಿ ಪೂಜೆ ಮಾಡಿ 2 ವರ್ಷ ಆಗೈತೆ.
ಮತ್ತೆ
ಸರ್, 2023ರಲ್ಲಿ ಅಮೃತದ ಯೋಜನೆ
ಈ ಅಮ್ಮ ಇದು ಸಮುದಾಯದ ಕಾರ್ಯಕ್ರಮಗಳಿಗೆ ಅಪ್ಲಿಕೇಶನ್ ಕೊಟ್ಟಿಲ್ಲ.
ಪಾಡಮಾಸಲ್ಲಿ ಸರ್. ಇದು ಕೊಡ್ಬೇಕಾಗಿರೋದು ಪುರಸಭೆಯ ಸಾಮಾನ್ಯ ನಿಧಿಯಿಂದ ಕೊಡ್ಬೇಕಾಗಿರೋ ಅಮೌಂಟ್ ಇದು.
ಸಮುದಾಯದ ಕಾರ್ಯಕ್ರಮಗಳ ಗುರುತಿಗೆ ಅಪ್ಲಿಕೇಶನ್ ಕೊಟ್ಟಿಲ್ಲ ಬಿಎಂಎಗೆ.
ಇವ್ರು ಹೇಳ್ತಾರ ಅಮೌಂಟ್ಗೂ ಇದಕ್ಕೂ ಸಂಬಂಧ ಇಲ್ಲ. ಅದಕ್ಕೆ ಹೇಳ್ತಾ ಇರೋದು, ಆ ಫೈಲ್ ತರಿಸಿ ಸರ್, ಇಲ್ಲಿಗೆ ಪ್ರೊಡ್ಯೂಸ್ ಮಾಡಿ ಸರ್ ಫೈಲ್ ಅದನ್ನ.
ಆರೋಗ್ಯ ವಿಷಯಕ್ಕೆ ಹೋಗಿ ಸರ್, ಮೀಟಿಂಗ್ ಇಟ್ಟು
ಈಗ ಆರೋಗ್ಯ ವಿಷಯದಲ್ಲಿ ಕೊಟ್ರ?
ಕೊಟ್ವಿ ಸರ್. 2.5 ವರ್ಷ, 2.5 ವರ್ಷದಿಂದ ಈ ಸಲ ಹಾಕೊಂಡು ಈ 24/10 ಸರ್.
ಯಾವ್ದ್ರಿಂದ ಕೊಟ್ರಿ? ಅಲ್ಲಲ್ಲ, ಯಾವ ದುಡ್ಡಿಂದ ಕೊಟ್ರಿ?
ನಾವು 2.90, 2.56 ದುಡ್ಡು ಇಟ್ಕೊಂಡಿದ್ದು.
24/10 ಅಂದ್ರೆ ಏನು?
ಅದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ್ದು
ಸರ್ ಅದು
ಅದಕ್ಕೆ ಎಲ್ಲಿಂದ ಬರುತ್ತೆ? ಒಂದ್ ನಿಮಿಷ, ಒಂದ್ ನಿಮಿಷ, ಎಲ್ಲಿಂದ ಬರುತ್ತೆ ದುಡ್ಡು ಅದಕ್ಕೆ?
ಸರ್. ಅದು ಸರ್ಕಾರದಿಂದನೂ ಬರುತ್ತೆ, ನಮ್ಮಿಂದನೂ ಆದಾಯ ಕಲೆಕ್ಷನ್ ತಗೋತೀವಿ.
ಆಯ್ತಲ್ವಾ? ಮೇಜರ್ ಆಗಿ ಇಲ್ಲೇ ಆದಾಯ ಬರೋಂಥದ್ದು ಎಷ್ಟಾಗತ್ತೆ?
ಸರ್ಕಾರದಿಂದ ಕೊಡ್ತಾರೆ ಸರ್.
ಎಷ್ಟೆಷ್ಟು ಪರ್ಸೆಂಟೇಜು?
ಅದೇ 1 ಲಕ್ಷ.
24/10ಗೆ ಎಷ್ಟು? ನಾ ಹೇಳ್ತಾ ಇರೋದು ಇಲ್ಲಿ ಈಗ ಇವ್ರುಗಳು ಹೇಳ್ತಾ ಇರೋದು ಲೋಕಲಿ ಕಲೆಕ್ಟ್ ಮಾಡ್ತಿರೋ ಟ್ಯಾಕ್ಸ್ಗಳಿಂದ ದುಡ್ಡನ್ನ ಕೊಡಬೇಕು ಅಂತ ಹೇಳ್ತಿರೋದು.
24,000. ಸರ್ ಸರ್ ಇಲ್ಲ, ಏನಾಗುತ್ತೆ ಅಂತಂದ್ರೆ ನಮ್ಮ ವಸೂಲಿಲಿ ಅದರಲ್ಲಿ 24% ಕಳೀರಿ ಅಂತ ಒಂದಿರ್ತದೆ.
ಅದು ಗೊತ್ತಾಯ್ತಣ್ಣ?
ಸರ್ಕಾರದಿಂದ ಸಪೋಸ್ 1 ಕೋಟಿ ದುಡ್ಡು ಬರ್ತದೆ. ಆ 1 ಕೋಟಿಲಿ ಅಂಗವಿಕಲರಿಗೆ ಇಷ್ಟು ಪರ್ಸೆಂಟು, ಆಮೇಲೆ ಜನರಲ್ಗೆ ಇಷ್ಟು ಪರ್ಸೆಂಟು, 24 1 0ಗೆ ಇಷ್ಟು ಪರ್ಸೆಂಟು ಅಂತ ಕಳೀರಿ, ಇನ್ನು ಮಿಕ್ಕದ್ದು ಹಂಚ್ಬೇಕಾಗತ್ತೆ.
24%.
ಅದಕ್ಕೆ ಹೇಳಕ್ ಬರ್ತಾ ಇಲ್ಲ. ಅವ್ರದ್ದೇನು ಅಂತ ಅಂದ್ರೆ ನಾವು ಅಲ್ಲಿ ಸರ್ಕಾರದಿಂದ ದುಡ್ಡು ಬಂದಕ್ಕೆ ಬೆಳಗ್ಗೆ ಚೆಕ್ ಬರೆದು ಕೊಡಕ್ಕಾಗಲ್ಲ. ಅದಕ್ಕೆ ನಿಯಮಾನುಸಾರ ಟೆಂಡರ್ ಕರಿಬೇಕು, ತಿರ್ಗಾ ಅದು DC ಅವ್ರ ಹತ್ರ ಅಪ್ರೂವಲ್ ಆಗಿ ಬರ್ಬೇಕು, ಎಲ್ಲ ಬೇಕು. ನಾವ್ ಯಾವ ಫಲಾನುಭವಿಗಳು ಕೊಡ್ತೀವಿ ಅವ್ರು ಕೊಡ್ತಾರೆ. ಅದು ಸುಮ್ಮನೆ ಏನು ಇಲ್ಲ ಪ ಪ ಪ ಪ ಅಂತ ನಿಂತವಳು ಅಷ್ಟೇ.
ಹೌದಲ್ವಾ?
ಅಂದ್ರು
ಇಷ್ಟೇ ಅಣ್ಣ, ಒಂದ್ ನಿಮಿಷ ಅಣ್ಣ, ಅಲ್ಲೇ ಕ್ಲಾರಿಫೈ ಕೊಟ್ಬಿಡ್ತೀನಿ
ವ್ಯವಹಾರ
ನೀನು ಹೇಳಿದ್ದು ಕಾನೂನಾಗಿ ಸರಿ.
ಅಣ್ಣ. ಒಂದ್ ನಿಮಿಷ, ಒಂದ್ ನಿಮಿಷ ಕ್ಲಾರಿಫೈ ಕೊಟ್ಬಿಡ್ತೀನಿ.
ಆ ಅಮ್ಮ ಅನುಮೋದನೆ ಪಡಿಬೇಕಾಗಿರೋದು ಯಾವಾಗ?
ಈ ಒಂದು ವಿಷಯ ಐತಲ್ಲ ಇದೀಗ, ಈ ವಿಷಯ ಸಿಒ ಸಾಹೇಬ್ರು ಮೀಟಿಂಗ್ ಮಾಡ್ಕೊಂಡ್ರೆ ಹೆಂಗಪ್ಪ?
ಈಗ ಅನುಮೋದನೆ ನಾವು 6
ಫಲಾನುಭವಿಗಳ ಆಯ್ಕೆ ಮಾಡಿ 2 ವರ್ಷ ಆಗೈತಲ್ಲ.
ನೀವು ಸೈನ್ ಹಾಕ್ಬಿಟ್ಟು ಎಷ್ಟು ದಿನ ಆಗೈತೆ?
ಫಲಾನುಭವಿಗಳ ಆಯ್ಕೆ ಮಾಡಿ 2 ವರ್ಷ ಆಗೈತೆ.
ಮೀಟಿಂಗ್ ಅಲ್ಲಿ ಪಾಸ್ ಆಗಿ ಎಷ್ಟು ದಿನ ಆಗೈತೆ ಇದು?
ಯಾರು ಉತ್ತರ
ಮೀಟಿಂಗ್ ಅಲ್ಲಿ ಪಾಸ್ ಆಗಿ ಎಷ್ಟು ದಿನ ಆಗಿದೆ ಇದು ದುಡ್ಡು? ಸರ್, ಮೀಟಿಂಗ್ ಅಲ್ಲಿ ಪಾಸ್ ಆಗಿ 8 ತಿಂಗಳಾಗಿದೆ ಪಾಸ್ ಆಗಿ. ಅವ್ರು ಶಿವ ಸಾಹೇಬರು ಸೈನ್ ಹಾಕಿ 6 ತಿಂಗಳಾಗಿದೆ ಅದು.
ಈ ನಡವಳಿಕೆ 6 ಜನಕ್ಕೆ ಹಾಕವ್ರೆ.
ನೀನ್ ಹೇಳ್ದಂಗೆ ಅಣ್ಣ, ಇದು ಪಾಸ್ ಆಗಿದೆ, 8 ತಿಂಗಳಾಗಿದೆ. ಶಿವ ಸಾಹೇಬರು ಸೈನ್ ಹಾಕಿ 6 ತಿಂಗಳಾಗಿದೆ ಇದು. ಅಧ್ಯಕ್ಷರು ಈಗ ಅಧ್ಯಕ್ಷ ಉಪಾಧ್ಯಕ್ಷ ಇಬ್ರು ಅಲ್ಲೇ ಕೂತವ್ರೆ, ಅವ್ರಿಬ್ಬರೇ ಸಾಕ್ಷಿ. ಅವ್ರ ಮುಂದೆ ಕೆಲಸ ಮಾಡಿದ್ವಿ. ನಮ್ದು ಯಾವಾಗ 7ನೇ ತಾರೀಕು 11ನೇ ತಿಂಗಳು ಮೀಟಿಂಗ್ ನಡೀತು, ಅದಕ್ಕೂ ಹಿಂದೆನೆ ಕೊಟ್ಟಿರೋದು ಆವಾಗ ಚರ್ಚೆ ಮಾಡಿದಂಥದ್ದು. ಏನಂತ
ಈಗ ಮೇಡಮ್, ಈಗ ಇದನ್ನ ವಿನಿತಾ ಮೇಡಮ್ ಅವರೇ, ಇದನ್ನ ಚರ್ಚೆ ಮಾಡ್ಕೊಂಡು ಕುತ್ಕೊಳ್ಳೋದು ಬೇಡಿ. ನೀವು ಇಲ್ಲಿ ತನಕ ಏನು ಮಾಡ್ಕೊಂಡ್ಬಂದಿರೋ ಗೊತ್ತಿಲ್ಲ. ಇನ್ನು ಮುಂದೆ ಸ್ಟ್ರಿಕ್ಟ್ ಆಗಿ ಕಾಲ ಕಾಲದಲ್ಲಿ ಏನು ರಿಲೀಸ್ ಮಾಡಬೇಕು ಫಂಡ್ಸ್ ಅದನ್ನ ಮಾಡಿಸಿ, ಒಂದು ನಿರ್ಣಯನ ಮಾಡಿಸಿ. ಅದೇ ಅದನ್ನೇ ನಿರ್ಣಯದಲ್ಲಿ ಸದಸ್ಯರ ಗಮನಕ್ಕೆ ತಗೊಬಂದು ಆ ವಾರ್ಡಿನ ಸದಸ್ಯರು ಯಾರು ಫಲಾನುಭವಿಗಳಿರ್ತಾರೆ ಆ ವಾರ್ಡಿನ ಸದಸ್ಯರುಗಳಿಗೆ ಗಮನಕ್ಕೆ ತಂದು ಅವ್ರ ಮೂಲಕ ಅದನ್ನ ಕೊಡಿಸ್ಬೇಕು.
ಅಧ್ಯಕ್ಷ, ಅವೆಲ್ಲ ಮಾಡ್ರಿ ಅಧ್ಯಕ್ಷ.
ಇಷ್ಟೇ ಬಿಡಿ.
ಕೌನ್ಸಿಲರ್ ಕರೀರಿ, ಆ ವ್ಯಕ್ತಿ ಕರೀರಿ, ಅವ್ರು ಕರೀರಿ, ಯಾವ ಕರೀರು, ಅರ್ಚನಾ ವಾರ್ಡು ಕರೀರಿ, ಕೌನ್ಸಿಲರ್ ನೀವು ಮಾಡ್ಬೇಕು ಅದು. ಚೀಫ್ ಆಫೀಸರ ನೀವು ಮಾಡ್ಬೇಕು, ಮಾಡಿ ಚೀಫ್ ಆಫೀಸರ.
ಈಗ ನೀವು ಸೈನ್ ಹಾಕಿ ಬರಲ್ವಾ? ಗೊತ್ತಾದ್ರೆ ಅವ್ರು ಕೌನ್ಸಿಲರ್ ಕನ್ಸಲ್ಟ್ ಮಾಡಿ ಅವ್ರು ನೀವು ಒಂದ್ ಸ್ವಲ್ಪ ಕನ್ಸಲ್ಟ್ ಮಾಡಿ ಮಾಡಿದ್ರೆ ಇಷ್ಟೆಲ್ಲ ಸಮಸ್ಯೆನೇ ಇಲ್ವಲ್ಲ ಸರ್.
ಕರ್ಸಪ್ಪ, ಯಾರು ಕೌನ್ಸಿಲರ್? ಸರಿ ಸರಿ ಸರಿ.
ಮಾಡಿ ಇದು ಮಾಡಿ. ಮೀಟಿಂಗ್ ತರಬೇಕಲ್ಲ ಶಿವು, ಮೀಟಿಂಗ್ ತರ್ದೇ ಹೆಂಗ್ ಮಾಡ್ತಾರೆ?
ಮೀಟಿಂಗ್
ಎಲ್ಲ ಕೊಟ್ಟಾದ್ಮೇಲೆ ತಂದ್ರೆ ಪ್ರಯೋಜನ ಏನು?
ಈಗ ಯಾರು ಯಾರು ಮೀಟಿಂಗ್ ತಂದಿದ್ದಾರೆ, ಯಾರು ಮೀಟಿಂಗ್ ತಂದಿದ್ದಾರೆ?
ಜನ ನಾವು
ಸರ್, ಇನ್ನೊಂದೇ ಒಂದು
ಸಾಹೇಬ್ರೆ, ಸಾಹೇಬ್ರೆ ಕೇಳಿ, ಈಗ 2 ವರ್ಷ ಆಯ್ತು ನಗರೋತ್ಥಾನದ ಅಪ್ಲಿಕೇಶನ್ ಹಾಕಿ.
ಸರ್ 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 ಸರ್, ಅದು ಸಂಬಂಧಪಟ್ಟಂತ ಸದಸ್ಯ ತಾಳಮ್ಮ ಅರ್ಚನಾ, ಒಂದು ನಿಮಿಷ ಇರಮ್ಮ, ನಾನು ನಿಮ್ಮ ಪರವಾಗಿ ಹೇಳ್ತಾ ಇದ್ದೀನಿ, ಕುತ್ಕೊಳ್ಳಮ್ಮ. ದಯಮಾಡಿ ಮಾನ್ಯ ಸದಸ್ಯರು ಎಲ್ಲರದ್ದು ಅವ್ರ ಅಭಿಪ್ರಾಯ ದಾಖಲೆ ಮಾಡ್ಕೊಂಡು ಈಗ ಮುಂದುವರಿರಿ. ಅದೇನೈತೆ ಸ್ಟ್ರಿಕ್ಟಾಗಿ ವನಿತನ್ಗೆ ಏನು ಹೇಳ್ಬೇಕು ನೀವು ಸೈನಿಂಗ್ ಅಥಾರಿಟಿ ಚೆಕ್ಗೆ ಅದಕ್ಕೆ ಮುಂಚೆ ಪೂರ್ವವಾಗಿ ಮುಖ್ಯಾಧಿಕಾರಿಗೆ ಜವಾಬ್ದಾರಿ ಐತೆ. ಸಾಮಾನ್ಯ ಕನ್ಸರ್ನ್ ಕೌನ್ಸಿಲರ್ ಜೊತೆ ಮಾತಾಡ್ಕೊಂಡು ಏನೇ ಇದು ಮಾಡಿ.
ಅಣ್ಣ ಅಣ್ಣ ಒಂದ್ ನಿಮಿಷ, ಇನ್ 7 ತಿಂಗಳು ಬಿಟ್ರೆ ಅಣ್ಣ ನಾವು ನಿನ್ ಒಳಗ್ ಬರಕಿಲ್ಲ. ಕೇಳಣ, ಸಮಾಧಾನ ಕೇಳಿ, ಕೇಳ, ನಮ್ ಕಷ್ಟನ ಕೇಳ. ನಾವು ಇನ್ 7 ತಿಂಗಳಾದ್ಮೇಲೆ ಪುರಸಭೆ ಒಳಗೆ ಕೌನ್ಸಿಲರ್ ಬರಲ್ಲ, ಮಾಜಿ ಕೌನ್ಸಿಲರ್ ಆಗಿ ಬರೋದು. ಸಾರ್ವಜನಿಕರು ನಮ್ಮನ್ನ ನಿರೀಕ್ಷೆ ಇಟ್ಕೊಂಡಿರ್ತಾರೆ, ಇಂಥ ಕೌನ್ಸಿಲರಿಂದ ಇಂಥ ಇದು ಬರ್ತದೆ ನಮ್ಗೆ.
ಯಾಕಂದ್ರೆ ಇಲ್ಲಿ ನನಗನ್ಸೋ ಪ್ರಕಾರ ಅದು ಡಿಲೇ ಆಯ್ತಾ ಇಲ್ಲ, ಒಂದು ವರ್ಷ ಡಿಲೇ ಮಾಡೋಕ್ಕಾಗಲ್ಲ ಆಯ್ತಲ್ವಾ? ಅವ್ರು ಹೇಳೋ ಪ್ರಕಾರ
ಅಮೃತ್ ನಗರ ಅನುದಾನ ಬಿಡುಗಡೆ ಆಗಿ ಎಷ್ಟು ದಿನ ಆಯ್ತಲ್ಲ, ಎಷ್ಟು ಸಾರಿ ನಮ್ಮ DMA ಹೋಗಿ ಕಂಪ್ಲೇಂಟ್ ಮಾಡಿದಾರಲ್ಲ, ನಮ್ಮ ಅನುದಾನ ಬಿಡುಗಡೆ ಮಾಡ್ಕೊಡಿ ಅಂತ ಎಷ್ಟು ಸಾರಿ ಕೇಳಿದ್ರು ಕೇಳಿ, ಅರ್ಜಿ ತರಿಸ್ಕೊಳ್ಳಿ, ಅವ್ರು
ನೀವು ಅದನ್ನ ನೀವು ಗಮನ ಹರಿಸ್ಬೇಕು. ಬಿಡುಗಡೆ
ನಮ್ಮ ಗಮನಕ್ಕೆ ನಮಗೂ ಗೊತ್ತಿಲ್ಲ. ನಾನು ಅಲ್ಲೇ ಅಧ್ಯಕ್ಷರ ಕಂಪ್ಲೇಂಟ್ ಮಾಡಿದ್ದೀನಿ, ಇದ್ರ ಬಗ್ಗೆ ಏನು ಮಾಹಿತಿನೇ ಎಲ್ಲದಕ್ಕೂ CO ಕೇಳಿದ್ರೆ ಎಲ್ಲದಕ್ಕೂ ಲೆಟರ್ ಕೊಡಿ, ಲೆಟರ್ ಕೊಡಿ, ಇಲ್ಲೇ ಅಂತ ಅವ್ರು ಹೇಳ್ತೀವಿ. ಎಲ್ಲದಕ್ಕೂ ಲೆಟರ್ ಕೊಟ್ರೆ
ಸರ್, ಅದು ವಿಚಾರದ ಬಗ್ಗೆ ಏನು ಆಕ್ಷನ್ ತಗೊಂಡ್ರಿ ಸರ್ ಅದು?
ಬರ್ತಾನೆ ಇಲ್ಲ ನೋಡಿ ಅಂದ್ರೆ ಅದಕ್ಕೂ ಲೆಟರ್ ಕೊಡಿ.
ಯಾವಾಗ ಆಗಿದ್ದು?
ಈಗ ಒಂದು ತಿಂಗಳಲ್ಲಿ ಬಂದು ಕೇಳಿದೆ, ಕೇಳ್ರಿ ಇವ್ರನ್ನ.
ಯಾಕೆ ಯಾಕೆ ಕೊಡ್ಸಿದ್ರಿ ಅದನ್ನ? ಅದು ಅವ್ರದ್ದು ತಾನೇ?
ಇಲ್ಲ ಸರ್, ಅಲ್ಲ ಸರ್, ಬೇರೆ
ಯಾರು?
ಅವರು ನಮ್ದು ನಮ್ದು ಅಂತಾರಲ್ಲ, ನಾವು ಎಷ್ಟೆಷ್ಟು ಎಲ್ಲ ನಾವೇ ಫೋಟೋ ತಗೊಂಡು ಎಲ್ಲ ರೆಕಾರ್ಡ್ ಮಾಡಿ
ಸರ್, ವಿಡಿಯೋ ಮಾಡಿ ಸರಿ, ಇವ್ರು ತಲೆ
ಬಕೆಟ್ಗಳು ಒಂದು 45 ಬಕೆಟ್ ಇದಾವೆ ಸರ್, ಅರ್ಧ ಪಾತ್ರೆ ಇಲ್ಲ. ಚೀಫ್ ಆಫೀಸರ್ ಹ್ಯಾಂಡ್ ಓವರ್ ತಗೊಂಡು ನನ್ನ ಹೆಸರಿಗೆ ಮೆಮೊ ಹಾಕಿದ್ರು. ಆಗ ನಾನು ಎಲ್ಲ ರೆಕಾರ್ಡ್ ತಗೊಂಡು ಇಟ್ಕೊಂಡು
ಈಗ ಅಲ್ಲಮ್ಮ.
ಪ್ರತಿದಿ ಪಾತ್ರೆ ಕೇಳಿದ್ರು, 50 ಚೇರು ಎಲ್ಲ.
ಅದನ್ನ 24 ಟೈಮಲ್ಲಿ ಹಚ್ಚಿದೀನಿ ಅಂತ ಬೇರೆ ಸ್ಟೇಟ್ಮೆಂಟ್ ಕೊಟ್ರು.
ಎಷ್ಟು ಅಟೆನ್ಷನ್ಗಳವ?
ಇವ್ರು ಸ್ವಂತ ಕಟ್ಸಿದ್ರೆ ಅಧ್ಯಕ್ಷರಿಗೆ ಸ್ಟೇಟ್ಮೆಂಟ್ ಕೊಟ್ರು.
ಅದನ್ನ
ಆಯ್ತು, ಪೌರ ಕಾರ್ಮಿಕರು ಈಗ ಆಯ್ತು, ಈಗ ಅಧ್ಯಕ್ಷರು ಚೀಫ್ ಆಫೀಸರ್.
ಸರ್, ಓವರ್ ಆಲ್ ಆಗಿ ಹೇಳ್ಬಿಡ್ತೀನಿ ಸರ್, ಇಲ್ಲಿ ನಮಗೆ ಸಂವಿಧಾನಿಕವಾಗಿ ಏನು ಫಂಡಮೆಂಟಲ್ ರೈಟ್ಸ್ ಕೊಟ್ಟವ್ರೆ, ನಮ್ ಯಾವ ಕೆಲಸಗಳು ಆಗ್ತಾ ಇಲ್ಲ. ಗಿರೀಶ್ ಅಣ್ಣನೇ ಅಂದ್ರು ಹೋದ್ ಬಜೆಟ್ ಮೀಟಿಂಗ್ ಅಲ್ಲಿ ಅಂತಂದ್ರು ಶಿವ ಸಾಹೇಬ್ರಿಗೆ, ಸರ್ ಪೇಪರ್ ಏನು ಕೊಟ್ಟಿದ್ದೀರಿ ಸರ್ಕಾರಕ್ಕೆ, ಏನೋ ನಿಮ್ಗೆ ಕೊಡಬೇಕು, ಕೊಟ್ಟಿದ್ದೀರಿ ಅಷ್ಟೇ ಸರ್. ಮಾಜಿ ಅಧ್ಯಕ್ಷರು ಕೇಳ್ತಾರೆ, ಸತ್ಯನೇ. ಅದು ಕೊಟ್ಟರೆ ನಮ್ಗಿಲ್ಲ.
ಮಾತಾಡಕ್ಕೆ ಅವಕಾಶ ಕೊಡ್ತಾರಲ್ಲ ಅವ್ರು ಕೇಳಿದ್ರೆ.
ಮೈಕ್ ಕೊಡ್ಸಿ ಅಣ್ಣ, ಮಾತಾಡ್ಲಿ, ಮೈಕ್ ಕೊಡ್ಸಿ ಮಾತಾಡ್ಲಿ.
ಕೊಟ್ಟಿರೋದು ವಿಚಾರ ಮಾಡ್ತಾ ಇಲ್ಲ.
ಚಂದ್ರ ಕೇಳಿದೆ, ಆ ಅಮ್ಮ ಮಾಡೋದೇನು ಅಂತಂದ್ರೆ ಅಲ್ಲೇ ಮಡಗಿದ್ದು ಇವು ಅವರ ಕೌನ್ಸಿಲರ್ ನೋಟಿಸ್ ತಂದು ತಪ್ಪು ಆಯ್ತು. ಈಗ ಸ್ಕ್ಯಾವೆಂಜರ್ ಕೊಟ್ಟಿದ್ವಿ, ಅವರು ಅವ್ರ ಸಮುದಾಯದವ್ರೆ. ಅವರು ಆ ಅಮ್ಮನ ನೋಟಿಸ್ಗೆ ತರದೇನೆ ಆ ವಾರ್ಡ್ ಕೌನ್ಸಿಲರ್ ಕೊಟ್ಟರೆ ತಪ್ಪು. ನೀನ್ ಯಾಕಮ್ಮ ತಲೆ ಕೆಡಿಸ್ಕೋತಿ?
ಅಲ್ಲಿ ನಾವು ಯಾವುದೇ ಕಾರಣಕ್ಕೂ ಭವನದಲ್ಲಿರ್ತಕ್ಕಂಥ ಪಾತ್ರೆಗಳನ್ನ ಪೌರ ಕಾರ್ಮಿಕರಿಗೆ ಕೊಟ್ಟಿಲ್ಲ. ನಾವು ಪ್ರತಿ ವರ್ಷ ಏನ್ ಪೌರ ಕಾರ್ಮಿಕರಿಗೆ ನನ್ನ ಉಡುಗೊರೆಗೆ ಸ್ವಂತ ಉಡುಗೊರೆಯಾಗಿ ಕೊಡಬೇಕು ಅಂತ ನಾನು ತೆಗೆದಿದ್ದೀನಿ, ಅದರಲ್ಲಿ ಕೊಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ಅಲ್ಲಿ ಒಂದೇ ಒಂದು ತೆಕ್ಕೆ ತೆಗ್ದಿಲ್ಲ ಅಂತ ಹೇಳಿ ಸಮಜಾಯಿಷಿನ ಅವಾಗಲೇ ಕೊಟ್ಟರು. ಅವಾಗ ಇವ್ರು ಏನ್ ಹೇಳಿದ್ರು ಅಂದ್ರೆ ಅದು ಇನ್ವೆಸ್ಟಿಗೇಷನ್ ಆಗ್ಬೇಕು ಅಂದ್ರು. ನಾನು ಅದಕ್ಕೆ ಒಂದೇ ಒಂದು ಹೇಳಿದೆ, ತಾವು ತಮ್ಮ ಇದರಲ್ಲಿ ಲೆಟರೇಟ್ ಅಲ್ಲಿ ಅರ್ಜಿ ಕೊಡಿ, ನಾನು ಪೊಲೀಸ್ ಸ್ಟೇಷನ್ ಬಂದು ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂತ ಅವಾಗಲೇ ಹೇಳಿದ್ದೀನಿ.
ಇರಮ್ಮ, ಹೇಳಿ ತಾಯಿ.
ನಿಮಿಷ ತಾಯಿ. ಇದುವರೆಗೂ ಕೂಡ ನಮಗೆ ಅರ್ಜಿ ಬಂದಿಲ್ಲ ಅಣ್ಣ. ಅರ್ಜಿ ಬಂದ್ರೆ ನಾವು ಯಾವ ರೀತಿ ಕ್ರಮ ವಹಿಸಬೇಕು ಲೀಗಲ್ ಲೈನ್ ಪ್ರಕಾರ ಪೊಲೀಸಿಗೆ ಕೊಟ್ಬಿಟ್ಟು ಇನ್ವೆಸ್ಟಿಗೇಷನ್ ಮಾಡಿ ಯಾರು ಮಾಡಿದ್ರೆ ಅವರಿಗೆ ತಪ್ಪಿತಸ್ಥರನ್ನ ನಾವು
ಈಗ ಸರಿ ಸರ್, ನೀವು ಹೇಳ್ತಾ ಇರೋದು ಅದೇನೋ ತಪ್ಪಾಗಿದ್ರೆ ಅದು ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಖಂಡಿತ.
Thank you, thank you.
ಕುತ್ಕೊಳ್ಳಿ, ನನ್ನೇನು ಅದಕ್ಕೆ ಕರಿಬೇಡಿ ಅಂದಾಗ ನಾನು ನಿಮ್ಮನ್ನೇನು ಕರಿತೆ, ನಿಮ್ಮ ಕೈಲಿ ಕೊಡಿಸ್ತೀನಿ ಅಂದ್ರೆ ಅವ್ರು ಕೊಟ್ಟರೆ ಮತ್ತೆ ಹಾಳು ಮಾಡ್ಕೊಂಡು ಅವ್ರು ಕೊಟ್ಟಿಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಅವರು ಸದಸ್ಯರ ಹತ್ರ ಹೋಗಿ ನನ್ನ ಮೇಲೆ ಕಂಪ್ಲೇಂಟ್ ಹೇಳ್ತಾರೆ. ಅದಕ್ಕೋಸ್ಕರ ನೀವು ಬಂದು ಕೊಡಬೇಕು ಅಂತ ಕೇಳೋರು. ಈ ಸ್ಯಾನಿಟರಿ ಪ್ಯಾಡ್ ಮತ್ತೆ ಪೌರ ಕಾರ್ಮಿಕರ ಮಹಿಳೆಗೆ ಪ್ರತಿ ವರ್ಷ ಕೊಡ್ತಿದ್ದು, ಅದನ್ನ ಕೊಡಿ ಅಂತೇಳಿ ಅದರಲ್ಲಿ ಅವರು ಈ ಥರ ಹೇಳಿಕೆ ಕೊಡಿ ಅಂತ ಹೇಳಿದ್ರೆ ವಿನಃ ನಾವು ಕೇಳ್ಬಿಟ್ಟೆ ಹಿಂದೆ ಈ ಥರ ಕೊಡ್ತಿದ್ರು ಅಂತ ಕೇಳಿದಾಗ, ಇವ್ರನ್ನ ಕೇಳಿದಾಗ ಮೇಡಮ್ ಅದೇನೋ ಇದು ಬರಲ್ಲ, ಅವ್ರೇನೋ ವೈಯಕ್ತಿಕವಾಗಿ ತಂದಿದಾರಂತೆ, ಕೊಡಿ ಮೇಡಮ್ ಅಂತ ಹೇಳಿದ್ರು. ನಾನು ಕೊಟ್ಟೆ ಅಣ್ಣ.
ಸರಿ ಕಣಮ್ಮ, ಇಷ್ಟು ಚರ್ಚೆನೆ ಆಯ್ತಾ ಇರಲಿಲ್ಲ, ನೀವಿಬ್ರು ಮೊದಲೇ ಹೇಳ್ಬಿಟ್ಟಿದ್ರೆ.
ಹೇಳಕ್ ಅವಕಾಶನೇ ಕೊಡ್ತಾ ಇಲ್ವಲ್ಲ. ನಾನು ಎತ್ತಿನಕ್ಕೆ 2 ನಿಮಿಷ ಮಾತಾಡ್ತೀನಿ ಅಂದ್ರು.
ಒಳ್ಳೆ ಈಗ ಸರಿ, ಈಗ ನಾನೇ ಅವ್ರು ಈಗ ಅಮ್ಮ ಕರೆದವ್ರಲ್ಲ ನಿಮ್ಮನ್ನ ಅಧ್ಯಕ್ಷರು ಬನ್ನಿ ಅಂತ, ಅದು 100% ಕರೆಕ್ಟ್. ಈಗ ನಿಮ್ಮನ್ನೂ ಕರೀಲಿಲ್ಲ ಅಂತ ಅಂತಿದ್ರೆ ಹಂಗಾರೆ ನಮ್ಗೆ ಈಗ ಒಂದು ಒಂದು ನಮ್ಗೆ ಕರೆದೇ ಇಲ್ಲ, ನಮ್ಮನ್ನೇನು ಕರೆದಿದ್ದೀರಾ?
ಅವಾಗ ಇವರು ಇಲ್ಲ,
ಯಾರು ಕೊಡ್ತಾ ಇದ್ದೀರಿ ನೀವು?
ನಾವು ನಮ್ಮ ಪೌರ ಕಾರ್ಮಿಕರಿಗೆ, ನಮ್ಮ ಎಂಪ್ಲಾಯಿ ಅವ್ರು ಯಾರು ದಿನ ಬೆಳಗಾದ್ರೆ ಎಲ್ಲ ಕರ್ಕೊಂಡೋಗಿ ಕೆಲಸ ಮಾಡಿಸ್ಕೊತೀರಿ, ಇವಾಗ ವಿರೋಧ ಮಾಡ್ತೀರಲ್ಲ.
ನಮ್ಮ ಎಂಪ್ಲಾಯಿಗೆ ಆಯ್ತು ಕೊಡ್ಬೇಕಾದ್ರೆ ಬಿಡಿ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಅದೇ ಆದ್ರೂ ದೊಡ್ಡ ಈಗ ನಾನು ಸರಿ, ನೀವು ಮೊದಲೇ ಹೇಳ್ಬಿಟ್ಟಿದ್ರೆ ಇದು ಚರ್ಚೆನೇ ಇಲ್ವಲ್ಲ.
ಅವರು ಅಲ್ಲಿಂದ ತಂದಿಲ್ಲ, ನಾವು ವೈಯಕ್ತಿಕ ಕೊಟ್ಟರು. ನಾನು ಅವತ್ತು ಅದನ್ನೇ ತಾನೇ ಹೇಳಿದ್ದು ನಿಮ್ಗೆ.
ಅಲ್ಲ, ವಿಡಿಯೋನೇ ಮಾಡ್ಕೊ ಬಂದವ್ರಲ್ಲ ಅವರು. ವಿಡಿಯೋ ಮಾಡದೆ ಹೋದ್ರೆ ಓಕೆ, ವಿಡಿಯೋ ಮಾಡ್ಕೊ ಬಂದವ್ರಲ್ಲ ಅದನ್ನ.
ಅದಕ್ಕೆ ಕಾರಣ ಹೇಳಿದೆ.